ಈ ವಿಡಿಯೋದಲ್ಲಿ ತುಂಬಾ ಹೆಲ್ದಿಯಾಗಿರುವಂಥ ಡ್ರೈ ಫ್ರೂಟ್ಸ್ ಲಡ್ಡು ಹೇಗೆ ಮಾಡೋದಂತ ತೋರಿಸ್ತೀನಿ. ತುಂಬಾ ಹೆಲ್ತ್ ಬೆನಿಫಿಟ್ ಇದೆ ಈ ಲಡ್ಡುವಲ್ಲಿ. ನೀವು ಮಕ್ಕಳಿಗೆಲ್ಲ ಸಂಜೆ ಹೊತ್ತಲ್ಲಿ ಒಂದು ಲಡ್ಡು ಇಲ್ಲ ಬೆಳಗ್ಗೆ ಹೊತ್ತಲ್ಲಿ ಒಂದು ಲಡ್ಡು ಇದು ಕೊಟ್ಟರೆ ತುಂಬಾ ಒಳ್ಳೆಯದು ಅವ್ರಿಗೆ. ಇದು ನಾವು ತುಪ್ಪದಲ್ಲಿ ಹುರ್ಕೊಂಡು ಮಾಡುವಂಥ ಲಡ್ಡು ರೆಸಿಪಿ ತುಂಬಾ ಒಳ್ಳೆಯದು ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ. ಒಂದು ಡೈಲಿ ತಿಂದರೆ ಇಲ್ಲ ಎರಡು ಡೈಲಿ ತಿಂದ್ರೂ ತುಂಬಾ ಒಳ್ಳೆಯದು. ನಿಮಗೆ ಗೊತ್ತಿರೋ ಹಾಗೆ ಡ್ರೈ ಫ್ರೂಟ್ಸ್ ತುಂಬಾ ಹೆಲ್ತ್ ಬೆನಿಫಿಟ್ ಇದೆ ಅಲ್ಲ, ಇಮ್ಯುನಿಟಿ ಬೂಸ್ಟರ್ ಕೂಡ, ಆಮೇಲೆ ನಿಮ್ಮ ಗಟ್ ಹೆಲ್ತಿಗೆ ಒಳ್ಳೆಯದು. ಕೆಲವು ಡ್ರೈ ಫ್ರೂಟ್ಸ್ ವೆಯ್ಟ್ ಲಾಸಿಗೂ ಒಳ್ಳೆಯದು, ಸ್ಕಿನ್ ಕೇರಿಗೆ ಒಳ್ಳೆಯದು, ಚೆನ್ನಾಗಿ ಹೇರ್ಗೆ ಗ್ರೋತ್ಗೆ, ಬೋನ್ ಹೆಲ್ತ್ಗೆ, ಆಮೇಲೆ ಕ್ಯಾನ್ಸರ್ ಪ್ರಿವೆನ್ಷನ್ಗೆ ಎಲ್ಲ ಡ್ರೈ ಫ್ರೂಟ್ಸ್ ಒಳ್ಳೆಯದಲ್ವ. ಹಾಗಾಗಿ ನಾನಿಲ್ಲಿ ನಿಮಗೆ ಡ್ರೈ ಫ್ರೂಟ್ ಲಡ್ಡು ಹೇಗೆ ಮಾಡೋದಂತ ತೋರಿಸ್ತೀನಿ ಡೀಟೇಲಾಗಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ಕೆಲವುದು ನಾನು ಹೇಳಿರುವಂಥ ಟಿಪ್ಪನ್ನು ಫಾಲೋ ಮಾಡಿಲ್ಲ ಅಂದರೆ ಚೆನ್ನಾಗಿ ಬರಲ್ಲ ನಿಮ್ಮ ಡ್ರೈ ಫ್ರೂಟ್ ಲಡ್ಡು. ಈಗ ಈ ಲಡ್ಡುಗೆ ಬಾಣಲೆಯಲ್ಲಿ 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ನಂತರ 3/4 ಕಪ್ಪಿನಷ್ಟು ಬಾದಾಮನ್ನು, ಇಡೀ ಬಾದಾಮನ್ನು ಕಟ್ ಮಾಡಿ ಹಾಕಿದ್ದೀನಿ. ನಿಮಗೆ ಕಟ್ ಮಾಡೋದು ಕಷ್ಟ ಇದ್ದರೆ ಮಿಕ್ಸಿ ಜಾರಲ್ಲಿ ಪಲ್ಸ್ ಮೋಡಲ್ಲೂ ಕೂಡ ಒಂದು ರೌಂಡ್ ನೀವು ಮಾಡ್ಬೋದು. ಇದನ್ನು 1 ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾನು ಕ್ಯಾಶ್ಯೂಸ್ ಅರ್ಧ ಕಪ್, ಗೋಡಂಬಿ ಅರ್ಧ ಕಪ್ಪನ್ನು ಹಾಕ್ಕೊಂಡು ಪುನಃ 1 ನಿಮಿಷ ನೀವು ಫ್ರೈ ಮಾಡ್ಕೋಬೇಕು. ಆಮೇಲೆ ನೀವು ಪಿಸ್ತಾವನ್ನು ಹಾಕ್ಕೋಬೇಕು. 1/4 ಕಪ್ಪಿನಷ್ಟು ಪಿಸ್ತಾವನ್ನು ಹಾಕ್ಕೊಂಡು ಪುನಃ 1 ನಿಮಿಷ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ಹೇಳಿರುವಂಥ ಆರ್ಡರಲ್ಲೇ ನೀವು ಇಂಗ್ರೀಡಿಯೆಂಟ್ಸನ್ನು ಹಾಕ್ತಾ ಹೋಗಿ. ಈಗ ನಾನು 1/4 ಕಪ್ಪಿನಷ್ಟು ವಾಲ್ನಟನ್ನು ಹಾಕಿದ್ದೀನಿ. ಫಸ್ಟಿಗೆ ಬಾದಾಮಿ ಯಾಕೆ ಹಾಕಬೇಕಂದ್ರೆ ಅದು ಫ್ರೈ ಆಗಲಿಕ್ಕೆ ಜಾಸ್ತಿ ಟೈಮ್ ತಗೊಳುತ್ತೆ. ಕ್ಯಾಶ್ಯೂ ಸ್ವಲ್ಪ ಬೇಗ ಫ್ರೈ ಆಗುತ್ತೆ, ಪಿಸ್ತಾನೂ ಬೇಗ ಫ್ರೈ ಆಗುತ್ತೆ. ಸೊ ಹಾಗಾಗಿ ಆ ಆರ್ಡರಲ್ಲಿ ಹಾಕಿ. ನಂತರ ನೀವು ಪಂಪ್ಕಿನ್ ಸೀಡ್ಸನ್ನು ಹಾಕೋಬೇಕು. 3 ಟೇಬಲ್ ಸ್ಪೂನ್ ಸನ್ಫ್ಲವರ್ ಸೀಡ್ಸ್ ಅಂತ 3 ಟೇಬಲ್ ಸ್ಪೂನ್ ಹಾಕ್ಕೊಂಡು 1 ನಿಮಿಷ ಲೋ ಫ್ಲೇಮಲ್ಲಿ ಈ ಥರ ಫ್ರೈ ಮಾಡ್ಕೊಳ್ಳಿ. ತುಪ್ಪದಲ್ಲಿ ಫ್ರೈ ಮಾಡೋದ್ರಿಂದ ರುಚಿ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಇದಕ್ಕೆ ಪುನಃ 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ, ಯಾಕಂದರೆ ಡ್ರೈ ಆಗಿತ್ತು. ಹಾಗಾಗಿ ಮಧ್ಯದಲ್ಲಿ ಪುನಃ 1 ಟೇಬಲ್ ಸ್ಪೂನ್ ಹಾಕಿ ಪುನಃ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಫ್ಲ್ಯಾಕ್ಸ್ ಸೀಡ್ಸ್ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡಿ, ಆದರೆ ಅದು ತುಂಬಾ ಒಳ್ಳೆಯದು ದೇಹಕ್ಕೆ. ಇದಕ್ಕೆ ನಾನು 2 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಈಗ ಪುನಃ 1 ನಿಮಿಷ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಒಂದೊಂದೇ ಇಂಗ್ರೀಡಿಯೆಂಟ್ ಹಾಕಿ ಒಂದೊಂದು ನಿಮಿಷ ಮಧ್ಯ ಮಧ್ಯ ಫ್ರೈ ಮಾಡ್ತಾ ಈ ಥರ ಕ್ರಿಸ್ಪಿಯಾಗಿ ಬರುತ್ತೆ. ಆ ಸ್ಟೇಜ್ಗೆ ನೀವು ತೆಗಿಬೇಕು. ಇದೇ ಮೆಷರ್ಮೆಂಟ್ಗೆ ಇದೇ ಟೈಮಿಂಗ್ಗೆ ಫಾಲೋ ಮಾಡಿದ್ರೆ ಕರೆಕ್ಟಾಗಿ ಕ್ರಿಸ್ಪಿಯಾಗಿ ಡ್ರೈ ಫ್ರೂಟ್ ಫ್ರೈ ಆಗುತ್ತೆ. ಈಗ ಡ್ರೈ ಫ್ರೂಟ್ ಫ್ರೈ ಮಾಡಿ ಸೈಡಲ್ಲಿ ಇಟ್ಟಿದ್ದೀವಲ್ಲ, ಈಗ 1 ಟೇಬಲ್ ಸ್ಪೂನ್ನಷ್ಟು ತುಪ್ಪವನ್ನು ಕಡಾಯಿಗೆ ಹಾಕಿ ನಾನು ಫಿಕ್ಕನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ.
ಆಮೇಲೆ ಕಪ್ಪು ರೈಸಿನ್ಸನ್ನು ತಗೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು 1 ನಿಮಿಷ ನೀವು ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಇದು ಡ್ರೈ ಫ್ರೂಟಿಗೆ ಹಾಕಿದ್ರೆ ಫ್ರೈ ಚೆನ್ನಾಗಾಗಲ್ಲ. ಹಾಗಾಗಿ ಫಿಗ್ ಮತ್ತು ಬ್ಲ್ಯಾಕ್ ರೇಸಿನ್ನ ಸಪ್ರೇಟಾಗಿ 2 ಟೇಬಲ್ ಸ್ಪೂನ್ ತುಪ್ಪವನ್ನು ಯೂಸ್ ಮಾಡಿ ಫ್ರೈ ಮಾಡಿಕೊಂಡು ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. 1 ನಿಮಿಷ ಫ್ರೈ ಮಾಡಿದ್ರೆ ಸಾಕು, 1ರಿಂದ 2 ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಇದನ್ನು ಈಗ ಸೈಡಲ್ಲಿ ಇಟ್ಟಿದ್ದೀನಿ. ಈಗ ನಾನು 500 ಗ್ರಾಮ್ ಇದು ಡೇಟ್ಸನ್ನು ತಗೊಂಡಿದ್ದೀನಿ. ಸಾಫ್ಟ್ ಆಗಿರುವಂಥ ಡೇಟ್ಸ್ ತಗೋಬೇಕು. ಇದರ ಬೀಜವನ್ನು ತೆಗೆದು ಸೈಡಲ್ಲಿ ಇಟ್ಟಿದ್ದೀನಿ. ಇದನ್ನು ನಾವು ಬಾಣಲೆಗೆ ಹಾಕಿ ಚೆನ್ನಾಗಿ ತುಪ್ಪದಲ್ಲಿ ಪುನಃ ಫ್ರೈ ಮಾಡ್ಕೋಬೇಕು. ಇದನ್ನು ನಾನೀಗ ಬಾಣಲೆಯಲ್ಲಿ ಹಾಕಿದ್ದೀನಿ. ಇದಕ್ಕೆ ನಾನು 2 ಟೇಬಲ್ ಸ್ಪೂನ್ನಷ್ಟು ತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ನಿಮಗೆ ಇದು ಫ್ರೈ ಮಾಡೋದು ಕಷ್ಟ ಅಂತ ಅನ್ಸಿದ್ರೆ ನೀವು ಮಿಕ್ಸಿಯಲ್ಲಿ ಕೂಡ ಗ್ರೈಂಡ್ ಮಾಡ್ಕೋಬೋದು. ಚಿಕ್ಕ ಚಿಕ್ಕದು ಪೀಸ್ ಮಾಡಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಂಡು ಆಮೇಲೆ ತುಪ್ಪದಲ್ಲಿ ಒಂಚೂರು ಫ್ರೈ ಮಾಡ್ಕೋಬೋದು. ಇದು 2 ನಿಮಿಷ ನಾನು ಫ್ರೈ ಆದಮೇಲೆ ಇದು ಡೇಟ್ ಸ್ವಲ್ಪ ಸಾಫ್ಟ್ ಆಗ್ತಾ ಬರುತ್ತೆ. ಆ ಸ್ಟೇಜಿಗೆ ನೀವು ಈ ಥರ ಪ್ರೆಸ್ ಮಾಡಿ ಮಾಡಿ ನೀವು ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ಒಂದು ಹಿಟ್ಟಿನ ಹದಕ್ಕೆ ರೌಂಡಾಗಿ ಫಾರ್ಮ್ ಆಗುತ್ತೆ. ಆ ಥರ ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಪ್ರೆಸ್ ಪ್ರೆಸ್ ಮಾಡಿ ಒಂದು 2 ನಿಮಿಷ ಬೇಕು ನಿಮಗೆ ಇದು ಕಂಪ್ಲೀಟಾಗಿ ಸ್ಮ್ಯಾಶ್ ಆಗಲಿಕ್ಕೆ. ಈ ಥರ ಮಾಡ್ಕೋಬೋದು, ಇಲ್ಲ ಗ್ರೈಂಡ್ ಮಾಡಿನೂ ನೀವು ಮಾಡ್ಕೋಬೋದು. ನಿಮ್ಗೆ ಯಾವ್ದು ಈಸಿ ಆಗುತ್ತೆ ಅದನ್ನು ಮಾಡ್ಕೊಳ್ಳಿ. ಆದರೆ ನೀವು ಡೇಟ್ಸ್ ಇಡೀ ಡೇಟ್ಸ್ ಮಿಕ್ಸರಲ್ಲಿ ಹಾಕಿದರೆ ಗ್ರೈಂಡ್ ಆಗಲ್ಲ. ಹಾಗಾಗಿ ನೀವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಗ್ರೈಂಡ್ ಮಾಡಿಕೊಂಡು ಆಮೇಲೆ ತುಪ್ಪದಲ್ಲಿ ಹುರಿಯೋದ್ರಿಂದ ರುಚಿ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಈಗ ಅದನ್ನು ನಾನು ಈ ಡ್ರೈ ಫ್ರೂಟ್ಸ್ ಫ್ರೈ ಮಾಡಿಟ್ಟಿದ್ದೆಲ್ಲ ಅದಕ್ಕೆ ಹಾಕ್ಕೊಂಡು ಕೈಗೆ ಸ್ವಲ್ಪ ತುಪ್ಪ ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಬಿಸಿ ಇರುತ್ತೆ ಡೇಟ್ಸು, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ನೀವು ಮಿಕ್ಸ್ ಮಾಡ್ತಾ ಮಾಡ್ತಾ ಮಾಡಬೇಕು. ಯಾಕಂದರೆ ನೀವು ಬಿಸಿಯಲ್ಲಿ ಕೈ ಹಾಕಿದ್ರೆ ಸುಟ್ಟೋಗುತ್ತೆ. ನೀವು ಒಂದ ಕವರ್ ಏನಾದರೂ ಕೈಗೆ ಹಾಕ್ಕೊಂಡು ಮಾಡ್ಬೋದು, ಬಟ್ ನಾನು ಕವರ್ ಪ್ರಿಫರ್ ಮಾಡಲ್ಲ. ಹಾಗಾಗಿ ನಾನು ಬಿಸಿ ಸ್ವಲ್ಪ ಆರಿದ್ಮೇಲೆ ಆಮೇಲೆ ನಿಧಾನಕ್ಕೆ ಕಲಿಸ್ಕೊಂಡು ಈ ಥರ ಉಂಡೆಗಳನ್ನು ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಈಸಿಯಾಗಿ ನೀವು ಉಂಡೆಗಳನ್ನು ಮಾಡಿ ನೀವು ಡ್ರೈ ಫ್ರೂಟ್ ಲಡ್ಡುನ ಮಕ್ಕಳಿಗೆ ಎಲ್ಲ ದೊಡ್ಡವ್ರಿಗೆ ಡೈಲಿ 1 ಇಲ್ಲ 2 ಕೊಡ್ಬೋದು. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದರಲ್ಲಿ ಎಲ್ಲ ಡ್ರೈ ಫ್ರೂಟ್ಸು ಕವರ್ ಆಗಿದೆ. ಕೆಲವು ಮಕ್ಕಳು ಸನ್ಫ್ಲವರ್ ಸೀಡ್ಸು, ಪಂಪ್ಕಿನ್ ಸೀಡ್ಸ್ ಎಲ್ಲ ತಿನ್ನಲ್ಲ. ಈ ಫ್ಲಾಕ್ಸ್ ಸೀಡ್ಸ್ ತಿನ್ನೋಕ್ಕೂ ಅಷ್ಟೊಂದು ಇಷ್ಟಪಡಲ್ಲ. ಹಾಗಿರೋರಿಗೆ ಇಂಥ ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನನ್ನ ಮಕ್ಕಳಿಗಂತೂ ಈ ಥರ ಲಡ್ಡು ಮಾಡಿಕೊಟ್ರೆ ತುಂಬಾ ಇಷ್ಟ. ನೀವು ಈ ರೆಸಿಪಿಯನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಆಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.